ನಮಸ್ಕಾರ ಎಲ್ರಿಗೂ. ಇವತ್ತು ಅಜ್ಜಿದೀರು ಮಾಡ್ತಿದ್ದಂಥ ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಅವಾಗೆಲ್ಲ ಅಜ್ಜಿದಿರು ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಯಾವ ರೀತಿ ಮಾಡ್ತಿದ್ರು ಅದೇ ರುಚೀಲಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ, ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ನಾನು ಚಟ್ನಿ ಮಾಡ್ಕೊಳ್ಳೋದಕ್ಕೋಸ್ಕರ ಹುಚ್ಚೆಳ್ಳು ಚಟ್ನಿ ಮಾಡ್ತಿರೋದ್ರಿಂದ ಒಂದು ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಒಂದು ನಾಲ್ಕು ಸ್ಪೂನಷ್ಟು ಹುಚ್ಚೆಳ್ಳನ್ನ ಹಾಕ್ಕೊಂಡು ಇದು ಚಟಪಟ ಅಂತ ಸಿಡಿಯೋವರೆಗೂ ಕೂಡ ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ಯಾವುದೇ ರೀತಿ ಎಣ್ಣೆ ಏನು ಬಳಸಿಲ್ಲ. ಇದು ಗೊತ್ತಾಗುತ್ತೆ ಚಟಪಟ ಅಂತ ಸಿಡಿತಾ ಇರುತ್ತೆ, ಅವಾಗ ಅದಾಗಿದೆ ಅಂದ್ಬಿಟ್ಟು ಅದನ್ನ ಒಂದು ಕಪ್ಪಲ್ಲಿ ಹಾಕಿ ಇಟ್ಕೊತೀನಿ. ನಾನಿಲ್ಲೊಂದು ಎಂಟು ಒಣಮೆಣ್ಸಿಕಾಯಿ, ಒಂದು ಹತ್ತು ಪೀಸಷ್ಟು ಬೆಳ್ಳುಳ್ಳಿ, ಒಂದು ಹತ್ತು ಹದಿನೈದು ಎಲೆ ಕರಿಬೇವು ಸೊಪ್ಪನ್ನ ಸೇರಿಸ್ಕೊಂಡು ಇದನ್ನು ಕೂಡ ಡ್ರೈ ರೋಸ್ಟಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಒಣಮೆಣ್ಸಿಕಾಯಿ, ಕರಿಬೇವು ಈ ರೀತಿ ಹುರ್ಕೊಂಡು ಮಾಡ್ಕೊಳ್ಳೋದ್ರಿಂದ ಚಟ್ನಿ ತುಂಬಾ ರುಚಿಯಾಗಿರುತ್ತೆ ಅಂದ್ಬಿಟ್ಟು ಇದನ್ನು ಕೂಡ ತಣ್ಣಗಾಗೋದಕ್ಕೆ ಇಟ್ಬಿಡ್ತೀನಿ. ಅಷ್ಟರಲ್ಲಿ ನಾನು ರೊಟ್ಟಿಗೆ ರಾಗಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲೊಂದು ನಾಲ್ಕು ಕಪ್ಪಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಬೇಕು ಅನಿಸುತ್ತೋ ಅಷ್ಟು ನೋಡಿ ತೊಗೊಳ್ಳಿ. ನಾನು ಒಂದು ಎರಡು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಒಂದು ಕಪ್ಪಷ್ಟು ನುಗ್ಗೆ ಸೊಪ್ಪು, ಹಸಿ ನುಗ್ಗೆ ಸೊಪ್ಪು ಇರೋವಂಥದ್ದನ್ನ ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಕಟ್ ಮಾಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಬಿಳಿ ಎಳ್ಳು ಹಾಕೋದ್ರಿಂದ ರೊಟ್ಟಿ ತುಂಬಾ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಹಿಟ್ಟಿಗೆ ಹೊಂದ್ಕೊಳ್ಳೋ ಥರ ಸೊಪ್ಪು, ಈರುಳ್ಳಿ ಎಲ್ಲನೂ ಕೂಡ ಈ ರೀತಿ ಫಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕು ನೀರನ್ನ ಸೇರಿಸೋದಕ್ಕಿಂತ ಮುಂಚೆ. ರಾಗಿ ರೊಟ್ಟಿಗೆ ನುಗ್ಗೆ ಸೊಪ್ಪು ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಅವಾಗೆಲ್ಲ ನುಗ್ಗೆ ಸೊಪ್ಪನ್ನ ಹೆಚ್ಚು ಬಳಸ್ತಾ ಇದ್ದಿದ್ದು. ನಿಮಗೆ ಬೇಕಿದ್ರೆ ಇದಕ್ಕೆ ಕ್ಯಾರೆಟ್ ತುರಿನೂ ಕೂಡ ಸೇರಿಸ್ಕೊಬೋದು. ನಾನಿಲ್ಲಿ ತೊಗೊಂಡಿರೋಂಥ ಹಿಟ್ಟಲ್ಲಿ ಸುಮಾರು ಹತ್ತು ರಾಗಿ ರೊಟ್ಟಿನ ಮಾಡ್ಕೊಬೋದು, ಅಷ್ಟು ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು, ಎಷ್ಟು ಜನಕ್ಕೆ ಬೇಕಂತ ನೋಡಿ ತೊಗೊಳ್ಳಿ. ಇದಕ್ಕೆ ನೀರು ಅಳತೆ ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಈ ಅದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ನಾವು ಈ ರೀತಿ ಉಂಡೆ ಮಾಡ್ಕೊಂಡಾಗ ಎಲ್ಲೂ ಕೂಡ ಒಡಿದೇ ಸಾಫ್ಟಾಗಿದ್ದರೆ ಆಗುತ್ತೆ. ನೀರು ಮೆಜರ್ಮೆಂಟ್ ಅಂತ ಏನಿಲ್ಲ, ಸ್ವಲ್ಪನೇ ಸೇರಿಸಿ ಸೇರಿಸಿ ಹಿಟ್ಟನ್ನ ಕಲಸಿಟ್ಕೊಳ್ಳೋದು. ನಾನೀಗ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿಗೇನೆ ನಾವೇನು ಹುರಿದಿಟ್ಕೊಂಡಿದ್ದೀವಿ ಹುಚ್ಚೆಳ್ಳು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಚಟ್ನಿಗೆ ಕಾಲು ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಕಡಲೆಪಪ್ಪು, ಸ್ವಲ್ಪ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನ ಹಾಕಿ ನುಣ್ಣಗೆ ರುಬ್ಕೊತೀನಿ ಚಟ್ನಿನ. ಇದು ಹುಚ್ಚೆಳ್ಳು ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಜೊತೆ. ಈ ಹದವಾಗಿ ರುಬ್ಕೊಂಡ್ರೆ ಆಯಿತು. ಈಗ ಇದನ್ನು ಸೈಡಿಗೆ ಇಟ್ಕೊಂಡು ಈಗ ರಾಗಿ ರೊಟ್ಟಿ ತಟ್ಕೊಳ್ಳೋಣ. ಹಿಟ್ಟನ್ನು ಕೂಡ ನಾನು ಮೊದಲೇ ಕಲಸಿಟ್ಟಿದ್ದೆ. ಇದು ಮುಂಚೆನೇ ಕಲಸಿಡಬೇಕು ಅಂತೆಲ್ಲ ಏನಿಲ್ಲ, ಆಗಲೇ ಮಿಕ್ಸ್ ಮಾಡಿ ಕಲಸಿಟ್ಟು ಆದ ತಕ್ಷಣವೇ ರೊಟ್ಟಿನ ಮಾಡ್ಕೊಬೋದು. ನಾನಿಲ್ಲೊಂದು ಬಟರ್ ಶೀಟ್ನ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಫಸ್ಟು ನೀಟಾಗಿ ಎಣ್ಣೆನ ಹಚ್ಬಿಡ್ತಾ ಇದ್ದೀನಿ ಬಟರ್ ಶೀಟಿಗೆ. ನಾವು ಹೊಸ್ದಾಗಿ ಬಳಸೋದ್ರಿಂದ ತವಕ್ಕೂ ಕೂಡ ಅಂಟ್ಕೊಂಬಾರ್ದು, ಬೇಗ ರೊಟ್ಟಿ ಕೂಡ ತವದಲ್ಲಿ ಇದು ಮಾಡ್ಬೇಕಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಎಣ್ಣೆನ ಸೇರಿಸ್ಕೊಂಡು ಫುಲ್ಲು ಶೀಟ್ ಫುಲ್ಲು ಎಣ್ಣೆನ ಹಚ್ಬಿಟ್ಟು ಈಗ ಒಂದು ಉಂಡೆ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಿಗೆ ನಾವು ಉಂಡೆನ ತಗೊಂಡು ರೊಟ್ಟಿ ನಮಗೆ ಚಿಕ್ಕದು ದೊಡ್ಡದು ಯಾವ ಸೈಜಿಗೆ ಬೇಕೋ ಅಷ್ಟು ತಕ್ಕನಂಗೆ ಉಂಡೆ ತೊಗೊಂಡ್ರಾಯ್ತು. ನಾನು ನೋಡಿ ಈಗ ತೆಳ್ಳಗೆ ತಟ್ಕೊತಾ ಇದ್ದೀನಿ. ನಾವು ಬಟರ್ ಶೀಟ್ನ ಬಳಸಿರೋದ್ರಿಂದ ರೊಟ್ಟಿನ ಎಷ್ಟು ತೆಳ್ಳು ಬೇಕಾದರೂ ತಟ್ಕೊಬೋದು. ಎಣ್ಣೆನ ಕೈಗೆ ಹಚ್ಕೊಂಡು ತಟ್ಕೊತಾ ಇದ್ದೀನಿ. ಮಧ್ಯದಲ್ಲಿ ಒಂದು ಹೋಲ್ ಮಾಡ್ಕೊಂಡಿದ್ದೀನಿ, ರೊಟ್ಟಿ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು. ಈಗ ನಾನಿಲ್ಲಿ ಕಬ್ಬಿಣ ತವನ ಇಟ್ಕೊಂಡಿದ್ದೀನಿ. ತವ ಕೂಡ ಚೆನ್ನಾಗಿ ಕಾದಿದೆ. ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ. ಫಸ್ಟಿಗೆ ಮಾಡಬೇಕಾದ್ರೆ ರೊಟ್ಟಿ ಫುಲ್ಲು ಕಬ್ಬಿಣ ತವ ಆಗಿರೋದ್ರಿಂದ ಕಚ್ಕೊಂಡಂಗೆ ಆಗ್ಬಿಡುತ್ತೆ. ಎಣ್ಣೆ ಹಾಕ್ಕೊಂಡ್ರೆ ಈಸಿಯಾಗಿ ಸುಲಭವಾಗಿ ಬಿಟ್ಟು ಬರುತ್ತೆ ಅಂದ್ಬಿಟ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀವು ನಾನ್ ಸ್ಟಿಕ್ ತವದಲ್ಲಿ ಮಾಡೋದಕ್ಕಿಂತ ಈ ರೀತಿ ರಾಗಿ ರೊಟ್ಟಿ ಯಾವುದೇ ರೊಟ್ಟಿ ಆಗಿದ್ರೂ ಕೂಡ ಈ ಥರ ಕಬ್ಬಿಣ ತವದಲ್ಲಿ ಮಾಡಿದಾಗ ರುಚಿ ಕೂಡ ಇನ್ನೂ ಹೆಚ್ಚಾಗುತ್ತೆ. ನೋಡಿ ಬಟರ್ ಶೀಟು ಎಷ್ಟು ಈಸಿಯಾಗಿ ತೆಗೆದುಬಿಟ್ಟೆ, ಒಂದು ಸೈಡಿಂದ ಬಿಡಿಸ್ಕೊಂಡ್ರೆ ಆಯಿತು, ಸ್ವಲ್ಪನೂ ಕೂಡ ರೊಟ್ಟಿ ಕಿತ್ತು ಬರಲ್ಲ. ನಾನೀಗ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಒಂದು ಹತ್ತು ಸೆಕೆಂಡ್ ಬೇಯಿಸ್ಕೊಂಡ್ಬಿಟ್ರೆ ಸಾಕು. ಲಿಡ್ನ ಕ್ಲೋಸ್ ಮಾಡೋದ್ರಿಂದ ಚೆನ್ನಾಗಿ ರೊಟ್ಟಿ ಬೇಯುತ್ತೆ. ಲಿಡ್ನ ಕ್ಲೋಸ್ ಮಾಡ್ದೇನೂ ಕೂಡ ರೊಟ್ಟಿ ಮಾಡ್ಕೊಬೋದು. ನಿಮ್ಗೆ ಹೇಗೆ ಅನುಕೂಲನೋ ಆ ರೀತಿ ಮಾಡ್ಕೊಳ್ಳಿ. ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ಸೈಡನ್ನು ಕೂಡ ಒಂದು ಹತ್ತು ಹತ್ತು ಸೆಕೆಂಡು ಬೇಯಿಸ್ಕೊಂಡಿದ್ದೀನಿ ರಾಗಿ ರೊಟ್ಟಿ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು, ನಿಮ್ಗೆ ಎಣ್ಣೆ ಬೇಡ ಅಂದ್ರೂ ಕೂಡ ಹಾಗೇ ಮಾಡ್ಕೊಬೋದು. ಈ ರೊಟ್ಟಿನ ಬಟರ್ ಶೀಟ್ ಇಲ್ಲಾಂದರೆ ಬಾಳೆಲೆಯಲ್ಲಿ ತಟ್ಬೋದು. ನಿಮಗೆ ನಾವು ಸ್ವಲ್ಪನೂ ಕೂಡ ಎಣ್ಣೆನೇ ಬಳಸಲ್ಲ ಅಂತ ಹೇಳಿದ್ರೆ ಒಂದು ವೈಟ್ ಕಾಟನ್ ಬಟ್ಟೆನ ತಗೊಂಡು ರೊಟ್ಟಿನ ಈ ರೀತಿ ನೀರನ್ನ ಕೈಗೆ ಹಚ್ಕೊಂಡು ರೊಟ್ಟಿನ ತಟ್ಕೊಬೋದು. ನಾನಿಲ್ಲಿ ಬಟರ್ ಶೀಟ್ ಇರೋದ್ರಿಂದ ಎಣ್ಣೆ ಹಾಕಲೇಬೇಕು ಬಟರ್ ಶೀಟ್ಗೆ. ಈ ರೀತಿ ಪ್ರತಿಯೊಂದು ರೊಟ್ಟಿನೂ ಕೂಡ ನಾನು ಎಷ್ಟು ಸೈಜಲ್ಲಿ ಬೇಕು ನೋಡಿ ತಗೊಂಡು ಈ ರೀತಿ ಎಲ್ಲ ಸುಟ್ಟಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ರೊಟ್ಟಿ ಆಗಿದೆ. ತುಂಬಾ ಸುಲಭವಾಗಿ ರಾಗಿ ರೊಟ್ಟಿನ ಮಾಡ್ಕೊಬೋದು. ನೆಕ್ಸ್ಟು ಕೂಡ ನಿಮ್ಗೆ ಯಾವ್ದಾರು ರೆಸಿಪಿ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ಮಾಡಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲ ರೊಟ್ಟಿನೂ ಕೂಡ ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ನುಗ್ಗೆ ಸೊಪ್ಪು ಹಾಕಿರೋದ್ರಿಂದ ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಬಿಸಿನೀರು ಬಳಸಿಲ್ಲ, ತಣ್ಣೀರನ್ನೇ ಹಾಕಿ ಬಳಸಿರೋದು. ನೋಡಿ ಎಷ್ಟು ತೆಳ್ಳು ತಟ್ಕೊಂಡಿದ್ದೀನಿ ಅಂದರೆ, ಬಟರ್ ಶೀಟ್ ಇದ್ದರೆ ನಮ್ಗೆ ಎಷ್ಟು ತೆಳ್ಳು ಬೇಕಿದ್ರೂ ಸುಡ್ಬೋದು. ಈ ರೀತಿ ಬಿಸಿ ಬಿಸಿ ರಾಗಿ ರೊಟ್ಟಿ ರೆಡಿಯಾಗಿದೆ. ಈಗಿನ ಹುಚ್ಚೆಳ್ಳು ಚಟ್ನಿ ಜೊತೆ ಸರ್ವ್ ಮಾಡಿ ಕೊಡಿ, ತುಂಬಾ ಇಷ್ಟಪಟ್ಟು ಖುಷಿ ಖುಷಿಯಾಗಿ ಖಂಡಿತವಾಗ್ಲೂ ಅಜ್ಜಿ ನೆನಪು ಆಗೇ ಆಗುತ್ತೆ. ನಾನಿಲ್ಲಿ ಹುಚ್ಚೆಳ್ಳು ಚಟ್ನಿ ಜೊತೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ನೀವು ಬೆಣ್ಣೆ ತುಪ್ಪ ಯಾವ್ದು ಬೇಕಾದ್ರೂ ಹಾಕ್ಬೋದು, ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಹಾಕಿ ನಾವು ರಾಗಿ ರೊಟ್ಟಿನ ತಿಂದಾಗ ಖಂಡಿತವಾಗ್ಲೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ರೆಸಿಪಿ ಜೊತೆ ಸಿಗ್ತೀನಿ.